लाय संजीवन लखन जिया ಧಿತ್ತೋ ಕಿಟ ತಗದೋ ದಿನ್ನ ಗದಿ ಕುದ. लाय संजीवन लखन जियाए, श्री रघुवीर हर्षि उर लाए। रघुपति कीन्ही बहुत बड़ाई, तुम मम प्रिय भरत सम भाई। सहस वदन तुमरो यश गावै, अस कहि श्रीपति कंठ लगावै। सहस वदन तुमरो यश गावै, अस कहि श्रीपति कंठ लगावै। ಸನಕಾದಿಕ ಬ್ರಹ್ಮಾದಿ ಮುನೀಶ, ಸನಕಾದಿಕ ಬ್ರಹ್ಮಾದಿ ಮುನೀಶ, ನಾರದ ಶಾರದ ಸಹಿತ ಈಶ. ಯಮ ಕುಬೇರ ದಿಗಪಾಲ ಜಹಾತೆ, ಕವಿ ಕೋವಿದ ಕಹಿ ಸಕೆ ಕಹಾತೆ. ತುಮ ಉಪಕಾರ ಸುಗ್ರೀವಹಿ ಕೀನ್ಹ, ರಾಮ ಮಿಲಾಯ ರಾಜಪದ ದೀನ್ಹಾ. ತುಮ ಉಪಕಾರ ಸುಗ್ರೀವಹಿ ಕೀನ್ಹಾ, ರಾಮ ಮಿಲಾಯ ರಾಜಪದ ದೀನ್ಹಾ. ತುಮರೋ ಮಂತ್ರ ವಿಭೀಷಣ ಮಾನಾ, ಲಂಕೇಶ್ವರ ಭಯ ಸಬ ಜಗ ಜಾನಾ. ಲಂಕೇಶ್ವರ ಭಯ ಸಬ ಜಗ ಜಾನಾ. ಆ. ಯುಗ ಸಹಸ್ರ ಯೋಜನ ಪರ ಭಾನು, ಯುಗ ಸಹಸ್ರ ಯೋಜನ ಪರ ಭಾನು, ಲೀಲ್ಯೋ ತಾಹಿ ಮಧುರ ಫಲ ಜಾನು. ಪ್ರಭು ಮುದ್ರಿಕಾ ಮೇಲಿ ಮುಖ ಮಾಹಿ, ಜಲಧಿ ಲಾಂಘಿ ಗಯೆ ಅಚರಜ ನಾಹಿ. ದುರ್ಗಮ ಕಾಜ ಜಗತ್ ಕೆ ಜೇತೆ, ಸುಗಮ ಅನುಗ್ರಹ ತುಮರೆ ತೇತೆ.
दुर्गम काज जगत के जेते, सुगम अनुग्रह तुमरे तेते।
ಓ ಹನುಮ, ಬಾಲ್ಯದಲ್ಲಿ ರವಿಯನ್ನು ಸವಿ ಹಣ್ಣೆಂದು ಭಾವಿಸಿ ನಭಕೆ ನೆಗೆದವನು. ದೇವತೆಗಳ ಸೂಚನೆಯಂತೆ ಇಂದ್ರನ ವಜ್ರಾಘಾತ ನಿನ್ನ ಹನುವಿಗೆ ಕುಪಿತಗೊಂಡು ಸ್ತಬ್ಧನಾದ ವಾಯುದೇವ, ದೇವಾನು ದೇವತೆಗಳೇ ನಡನಡುಗೆ ಹೋದರು. ವರಗಳನ್ನಿತ್ತು ಸಮಾಧಾನಿಸಲು ಮುಂದಾದರು. ತತ್ಪರಿಣಾಮ ಹನುಮಾನಂತ ವಿಖ್ಯಾತನಾದೆ, ವಜ್ರ ಶರೀರಿಯಾದೆ, ಚಿರಂಜೀವಿಯಾದೆ. ಕವಿ ಕೋವಿದರು ದೇವತೆಗಳು ದಿಕ್ಪಾಲಕರು ನಿನ್ನನುತಿಸುವರು. ಉದ್ಯದಾದಿತ್ಯ ಸಂಕಾಶಂ ಉದಾರ ಭುಜ ವಿಕ್ರಮಂ ಕಂದರ್ಪ ಕೋಟಿಲಾವಣ್ಯಂ ಸರ್ವವಿದ್ಯಾ ವಿಶಾರದಂ. ರಾಮಾನುಗ್ರಹದಿಂದ ರಾಮನಿಗೂ ಸುಗ್ರೀವನಿಗೂ ಅಗ್ನಿಸಾಕ್ಷಿಕವಾದ ಸಖ್ಯ ಏರ್ಪಟ್ಟಿತು. ಸುಗ್ರೀವನ ಅಭೀಷ್ಟ ಸಿದ್ಧಿಯಾಯಿತು. ಸೀತೆಯನ್ನು ಅರಸುವ ಕಾರ್ಯಕ್ಕೆ ನೀ ಮುಂದಾಗುವುದಕ್ಕೆ ತೊಡಗಿಕೊಂಡೆ. ಅಣುವಿಗಿಂತ ಅಣುವಾಗಿ ಸೀತಾನ್ವೇಷಣ ಮಹಾಕಾರ್ಯದಲ್ಲಿ ತೊಡಗಿಸಿಕೊಳ್ಳುವುದಕ್ಕೆ ಮನ ಮಾಡಿದೆ. ಮಹತ್ತಿಗಿಂತ ಮಹಾನ್ ಆಗಿ ದುರುಳರನ್ನು ದೂರಾಗಿಸುವ ಕಾರ್ಯಕ್ಕೆ ಮುಂದಾದೆ. ಸೀತೆಯ ಇರುವಿಕೆಯ ಸುವಾರ್ತೆಯನ್ನು ತಾರದುಳಿದರೆ ವಾನರನ ನಾಲಿಗೆ ಕತ್ತರಿಸಿ ಚೆಲ್ಲಲ್ಪಡುತ್ತದೆ ಎಂಬ ಸುಗ್ರೀವಾಜ್ಞೆಯನ್ನು ಹೊತ್ತ ಜಾಂಬವ ಪ್ರಮುಖಾದಿಗಳನ್ನೊಡಗೂಡಿ ದಕ್ಷಿಣ ದಿಕ್ಕಿನೆಡೆಗೆ ಸಾಗಿ ಸಮುದ್ರದ ತಡಿತೆ ಸೇರಿದೆ. ಶತಯೋಜನ ವಿಸ್ತೀರ್ಣವಾದ ಸಮುದ್ರವನ್ನು ಲಂಘಿಸುವುದು ಹೇಗೆ ಎಂಬ ಚಿಂತೆಯಲ್ಲಿರುವಾಗ ಜಾಂಬವಾದಿಗಳ ಪ್ರೇರಣೆಯಂತೆ ಮಹೇಂದ್ರ ಪರ್ವತವನ್ನೇರಿದೆ. ಶಾಶ್ವತವಾಗಿ ಉಳಿಯುವ ಕೀರ್ತಿಯನ್ನು ಗಳಿಸುವಲ್ಲಿ ದಿಟ್ಟ ಹೆಜ್ಜೆಯನ್ನಿಟ್ಟೆ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಓ ವೀರಮಾರುತಿ, ಕಾರ್ಯ ಸಾಧಕನೆಂಬ ಕೀರುತಿ ನಿನ್ನನ್ನ ಮಾತ್ರ ಸೇರವಲ್ಲುದು ಎಂಬುದನ್ನ ಅರಿತ ದೂರದೃಷ್ಟಿಯುಳ್ಳ ಶ್ರೀರಾಮ ನಿನ್ನಲ್ಲಿ ಮಾತ್ರ ಮಾತೆ ಸೀತೆಯ ಅಂಗಚಿಹ್ನೆಗಳನ್ನರುಹಿದ, ಮುದ್ರೆಯುಂಗುರವನ್ನಿತ್ತ. ಹನುಮಾನ್ ಅಬ್ಧಿಮತರತು ದುಷ್ಕರಂ ಕಿಂ ಮಹಾತ್ಮನಾಂ. ಜನಪದದಲ್ಲಿ ಈ ಮಾತು ಜನಜನಿತವಾಯಿತು. ಮಹಾತ್ಮರಿಗೆ ಕಷ್ಟಕರವಾದದ್ದು ಯಾವುದಿದೆ? ಆದರೂ ಶ್ರೇಯಾಂಸಿ ಬಹುವಿಘ್ನಾನಿ ಎಂಬಂತೆ ಒಳ್ಳೆಯ ಕಾರ್ಯಕ್ಕೆ ನೂರೆಂಟು ವಿಘ್ನಗಳು. ಆಕಾಶ ಮಾರ್ಗದಲ್ಲಿ ಸಾಗುತ್ತಿದ್ದ ನಿನ್ನ ವೇಗಕ್ಕೆ ತಡೆಯನ್ನೊಡ್ಡುವ ರೀತಿಯಲ್ಲಿ ಎದುರಾದ ಸುರಸೆಯನ್ನು ದೂರಾಗಿಸಿದೆ. ನಿನ್ನ ನೆರಳನ್ನು ಹಿಡಿದು ನುಂಗುವುದಕ್ಕೆ ಯತ್ನಿಸುತ್ತಿದ್ದ ಸಿಂಹಿಕೆಯನ್ನು ಇಲ್ಲವಾಗಿಸಿದೆ. ಕನಕಲಂಕೆಯ ಲಕುಮಿ ಅಂತ ಕರೆಸಿಕೊಂಡ ಲಂಕಿಣಿಯನ್ನು ಯಮನೂರಿಗೆ ಅಟ್ಟಿ ಲಂಕೆಯನ್ನು ಪ್ರವೇಶಿಸಿದೆ. ದುಷ್ಕರಾಣ್ಯಪಿ ಕಾರ್ಯಾಣಿ ಮತಿ ವೈಭವಶಾಲಿನಃ. ಮತಿಯುತರು ಎಷ್ಟೇ ಕಷ್ಟಕರವಾದ ಕಾರ್ಯವಾದರೂ ನೀತಿಂ ಯುಕ್ತಿಂ ಸಮಾಲಂಬ್ಯ ಲೀಲಯೈವ ಪ್ರಕುರ್ವತೆ. ರಾಮನಾಮದ ಬಲುಹು ದೊಡ್ಡದು, ಅದನ್ನು ಅವಿರತ ಆತುಕೊಂಡಿರುವ ನೀ ಪರಮಶ್ರೇಷ್ಠ ಹನುಮ, ನಿನಗೆ ಪ್ರಣಾಮ.